বা <mursos> হিংগি ಬೇಕಾದರೂ ಅಲ್ಲಿ ಆ ಗೂಂಡಾಗಳು ಹಳಬೇಕು ಅವ್ರನ್ನ ಅವ್ರಿಗೆ ಅವ್ರನ್ನ ತಗೊಂಡು ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಕರ್ನಾಟಕ ರಾಜ್ಯದಲ್ಲಿ ಅವರು ಹಳಬೇಕು ನೀವೆಲ್ಲ ಹಳೋದು ಕನ್ನಡಿಗರು ಹಳಬಾರ್ದು ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು ನಾವಿದ್ದೀವಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ ಕಣ್ಣಲ್ಲಿ ನೀರು ಬರಬಾರ್ದು ಹಾಂ ನೀವು ಆರಾಮ್ ಧೈರ್ಯವಾಗಿರಿ ನೀವು ಧೈರ್ಯವಾಗಿರಿ ನಾವೆಲ್ಲ ಇದ್ದೀವಿ ಎಂಥದೇ ಬಂದರೂ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ನೀವು ಹಂಚಬಾರ್ದು ಯಾವುದಕ್ಕೂ ಹಂಚಬಾರ್ದು ಬಡೋದು ನಿಲ್ಲಿಸ್ಬಿಡಿ ಹಾಂ ಆರೋಗ್ಯ ನೋಡ್ಕೊಳ್ಳಿ ಯಾದೊಮ್ಮೆ ಹಾಕಿದ್ದಾರೆ ಅದು ವಾಪಸ್ ತೆಗಿಯೋವರೆಗೂ ನಾವು ಬಿಡೋದಿಲ್ಲ ಮುಂದೆ ಥರ ನೀವು ಆರಾಮಾಗಿವೆ ಇಡೀ ಕರ್ನಾಟಕದ ಕನ್ನಡಿಗರು ನಿಮ್ಮ ಇದ್ದಾರೆ ಹಾಂ ನೀವು ಯಾವುದಕ್ಕೂ ಹಂಜಬೇಡಿ ಹಾಂ ಅದೆಲ್ಲ ಇರ್ತೀವಿ ನಿಮ್ಮ ಜೊತೆಲಿ ಇರ್ತೀವಿ

ಈಗ ಒಂದು ಚೇರ್ ಕೊಡ್ರಿ ಏನಾದ್ರೂ ಟ್ರೀಟ್ಮೆಂಟ್ ಕಷ್ಟ ಇದೆ ಅಂದ್ರೆ ನಾನು ಬೆಂಗಳೂರಲ್ಲಿ ಟ್ರೀಟ್ಮೆಂಟು ಮಾಡಿಸ್ತೀನಿ ಯಾವ್ದಕ್ಕೂ ಒಂದ್ ಚೇರ್ ಕೊಡ್ರಿ ಇಲ್ಲಿ ಗೌಡರಿಗೆ